ವಿಶ್ವದ 50 ಬೆಸ್ಟ್ ಡೈರೆಕ್ಟರ್ ಪಟ್ಟಿಯಲ್ಲಿ ರಿಯಲ್ ಸ್ಟಾರ್ ಉಪೇಂದ್ರರವರು. ಬೆಸ್ಟ್ ಡೈರೆಕ್ಟರ್ ಲಿಸ್ಟಲ್ಲಿ ಉಪ್ಪಿಗೆ 8ನೇ ಸ್ಥಾನ. ಮೊನ್ನೆ ಡೈರೆಕ್ಟರ್ ಪ್ರಶಾಂತ್ ನೀಲ್ ಒಂದು ಮಾತು ಹೇಳಿದ್ದರು. Director Upendra the best director ಅಂತ ತುಂಬಾನೇ ಹೆಮ್ಮೆಯಿಂದಲೇ ಹೇಳಿಕೊಂಡಿದ್ದರು. ನಟ, ನಿರ್ದೇಶಕ ಉಪೇಂದ್ರ ಅಂದರೆ ಸುಮ್ಮನೆನಾ? ಡೈರೆಕ್ಟರ್ ಕ್ಯಾಪ್ ತಗೊಂಡ್ರೇನೆ ಜನ ಕುತೂಹಲದಿಂದಲೇ ನೋಡ್ತಾರೆ. ಕಾರಣ ಉಪೇಂದ್ರ ಸಿನಿಮಾಗಳೇ ಹಾಗೆ ಇರುತ್ತದೆ. ಇದೀಗ ui cinema ಆ ಒಂದು ನಿರೀಕ್ಷೆ ಹುಟ್ಟುಹಾಕಿದೆ. ರಿಯಲ್ ಸ್ಟಾರ್ ಉಪೇಂದ್ರ ತಮ್ಮ ಚಿತ್ರ ಜೀವನದಲ್ಲಿ ಹೆಚ್ಚು ಕಡಿಮೆ ಅಂದ್ರೂ 10 ಸಿನಿಮಾ ಡೈರೆಕ್ಟ್ ಮಾಡಿದ್ದಾರೆ. ನಟನೆ ಅಂತೂ ಬಂದರೆ 60 ಸಿನಿಮಾ ನಟನೆ ಮಾಡಿರಬಹುದು. ಆದರೆ ಅಭಿನಯಿಸಿರೋ ಸಿನಿಮಾಗಳಲ್ಲಿ ತಮ್ಮದೇ ಒಂದು ಛಾಪು ಮೂಡಿಸಿದ್ದಾರೆ. ಅವರ ನಿರ್ದೇಶನದ ಸಿನಿಮಾಗಳು ಇಡೀ ಇಂಡಸ್ಟ್ರಿಯಲ್ಲಿ ಹೊಸ ಅಲೆ ಎಬ್ಬಿಸುತ್ತಲೇ ಇರುತ್ತವೆ. ಸದ್ಯ ಹೊಸ ಅಲೆ ಮತ್ತು ನಿರೀಕ್ಷೆ ಅಂದರೆ ಅದು ui cinema ಅಂತಲೇ ಹೇಳಬಹುದು. ಪ್ರತಿ ಚಿತ್ರದಲ್ಲೂ ಹೊಸದನ್ನೇ ಕೊಡ್ತಿರೋ ರಿಯಲ್ ಸ್ಟಾರ್ ಉಪೇಂದ್ರ ತಮ್ಮ ui ಚಿತ್ರದಲ್ಲಿ ಹೊಸ ವಿಭಿನ್ನ ಕತೆ ಹೇಳಿದ್ದಾರೆ ಅನಿಸುತ್ತಿದೆ. ಅಷ್ಟು ಹೊಸ ವಿಷಯವನ್ನೇ ಎತ್ತಿಕೊಂಡು ಬಂದು ಜನರಿಗೆ ತಮ್ಮದೇ ರೀತಿಯಲ್ಲಿ ಕೊಡುತ್ತಿದ್ದಾರೆ.
IMDb
ಮಾಡಿರೋ ಪಟ್ಟಿ ಇಂಟರ್ನೆಟ್ ಲೋಕದಲ್ಲಿ ಈ ಒಂದು ಸಮೀಕ್ಷೆಯನ್ನು ತುಂಬಾನೇ ಅಳೆದು ತೂಗಿ ಇಂಟರ್ನೆಟ್ನಲ್ಲಿರೋ ಡೇಟಾಗಳನ್ನು ಆಧರಿಸಿ ಈ ಒಂದು ಪಟ್ಟಿ ರೆಡಿ ಆಗಿರುತ್ತದೆ.
IMDb
ಅಂತಹ ಈ
IMDb
internet movie database ಅಂತಲೂ ಕರೆಯುತ್ತಾರೆ. ಈಗ ವಿಶ್ವದ the best ಡೈರೆಕ್ಟರ್ಗಳ ಪಟ್ಟಿ ಒಂದು ಬಿಡುಗಡೆ ಮಾಡಿದೆ.
IMDb
ಮೊದಲ ಸ್ಥಾನದಲ್ಲಿ ಹಾಲಿವುಡ್ ಡೈರೆಕ್ಟರ್
ಕ್ರಿಸ್ಟೋಫರ್ ನೊಲಾನ್
ಇದ್ದಾರೆ. ಬಾಲಿವುಡ್ ಡೈರೆಕ್ಟರ್ ರಾಜ್ಕುಮಾರ್ ಹಿರಾನಿ ಎರಡನೇ ಸ್ಥಾನದಲ್ಲಿದ್ದಾರೆ. ಇದರಲ್ಲಿ ರಿಯಲ್ ಸ್ಟಾರ್ ಉಪೇಂದ್ರ 8ನೇ ಸ್ಥಾನ ಪಡೆದಿದ್ದಾರೆ. ಕನ್ನಡದ ರಿಯಲ್ ಸ್ಟಾರ್ ಉಪೇಂದ್ರ ಅವರು ಹೊಸ ರೀತಿಯ ವಿಭಿನ್ನ ಚಿತ್ರಗಳನ್ನೇ ಮಾಡುತ್ತಾ ಬಂದಿದ್ದಾರೆ. ಯಾವುದೇ ಸಿನಿಮಾಗಳಲ್ಲೂ ಕೂಡ ಇವರು ಕಾಂಪ್ರಮೈಸ್ ಆಗಿಯೇ ಇಲ್ಲ ಅಂತಾನೆ ಹೇಳಬಹುದು. ವೀಕ್ಷಕರೇ, ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳು ಏನಾದರೂ ಇದ್ದಲ್ಲಿ ತಪ್ಪದೆ ನೀವು ಕಮೆಂಟ್ ಮೂಲಕ ನಮಗೆ ತಿಳಿಸಬಹುದು. ಇನ್ನೂ ಹೆಚ್ಚಿನ ಇಂಟ್ರೆಸ್ಟಿಂಗ್ ಆದ ವಿಚಾರಗಳನ್ನು ನೋಡಲು ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಶ್ರೀರಾಮ್.